ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ವರಮಹಾಲಕ್ಷ್ಮಿ ವ್ರತವನ್ನು ಬಹಳಷ್ಟು ಮಂದಿ ಆಚರಣೆಯನ್ನು ಮಾಡಿದ್ದೀರಾ, ಹಾಗೆ ಮಾಡ್ತಾನೂ ಇದ್ದೀರಾ. ಪುನಃ ಸಂಜೆಯೂ ಕೂಡ, ಸಂಜೆ ಮುಹೂರ್ತದಲ್ಲೂ ಕೂಡ ಮಾಡೋರು ಕೂಡ ಇದ್ದೀರಾ. ಶುಭ ಸಮಾರಂಭಗಳಲ್ಲಾಗಿರ್ಬೋದು ಅಥವಾ ಹಬ್ಬ, ಪೂಜೆ, ವ್ರತಗಳಲ್ಲಿ ಯಾರು ಆಚರಣೆಯನ್ನು ಮಾಡ್ತೀರಾ ಅವರು ತಾಂಬೂಲವನ್ನು ನೀಡುವಂಥ ಆಚರಣೆ ಹಾಗೆ ಪದ್ಧತಿ ಕೂಡ ಇದ್ದೇ ಇರುತ್ತೆ. ಹಾಗಾಗಿ ಇವತ್ತು ನಾನು ಕೂಡ ತಾಂಬೂಲವನ್ನು ಅಂದರೆ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆಯನ್ನು ಮಾಡಿದ್ದೀನಿ. ಹಾಗಾಗಿ ನಾನು ಕೂಡ ಸಂಜೆ ವೇಳೆಗೆ ಒಂದು ಗೋಧೂಳಿ ಲಗ್ನದಲ್ಲಿ ಮುತ್ತೈದೆಯರಿಗೆ ನಮ್ಮ ಯಥಾಶಕ್ತಿ ಅನುಸಾರವಾಗಿ ತಾಂಬೂಲವನ್ನು ಕೊಡ್ತಿದ್ದೀನಿ. ಹಾಗಾಗಿ ತಾಂಬೂಲದ ವಿಚಾರವಾಗಿ ನಿಮಗೂ ಕೂಡ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು ಈ ಮಾಹಿತಿಗಳನ್ನು, ಹಾಗಾಗಿ ತಿಳಿಸ್ಕೊಡ್ತಿದ್ದೀನಿ. ತಾಂಬೂಲದ ವಿಚಾರವಾಗಿ ಹೇಗೆ ತಾಂಬೂಲವನ್ನು ಕೊಡಬೇಕು, ಎಷ್ಟು ವಿಧದ ತಾಂಬೂಲವನ್ನು ಕೊಡಬಹುದು, ಹಾಗೆ ತಾಂಬೂಲದಲ್ಲಿ ಕೊಡುವಂಥ ವಸ್ತುಗಳು ಏನೇನಿರಬೇಕು ಮತ್ತು ತಾಂಬೂಲದ ಬಗ್ಗೆ ವಿಚಾರವಾಗಿ ತಾಂಬೂಲವನ್ನು ತೆಗೆದುಕೊಂಡು ಬಂದು ನಾವು ಹೇಗೆ ಅದನ್ನು ಇಡಬೇಕು, ಹಾಗೆ ನಮಗೆ ತಾಂಬೂಲ ಸಿಗುವಾಗ ಅಥವಾ ತಾಂಬೂಲವನ್ನು ಬೇರೆಯವ್ರಿಗೆ ಕೊಡುವಂತಹ ಸಂದರ್ಭದಲ್ಲಿ ಕೆಲವರು ಮನೆಗೆ ಬಂದಾಗ ಕೆಲವು ಬಾರಿ ವೀಳ್ಯದೆಲೆ ಕೂಡ ನಮಗೆ ಸಿಗುವಂತಹ ಒಂದು ಸಂದರ್ಭಗಳು ಕೂಡ ಇರೋಲ್ಲ. ಹಾಗಾಗಿ ಇಂತಹ ಸಮಯದಲ್ಲಿ ಅದೆಲ್ಲವೂ ಕೂಡ ಯಾವ ಒಂದು ವಿಚಾರವನ್ನು ನಮಗೆ ತಿಳಿಸ್ಕೊಡುತ್ತೆ. ಹಾಗೆ ತಾಂಬೂಲದಲ್ಲಿ ಇವತ್ತಿನ ದಿನ ಸಾಧ್ಯ ಆದರೆ ನಾನು ಯಾವ ರೀತಿ ತಾಂಬೂಲವನ್ನು ಕೊಡ್ತಿದ್ದೀನಿ, ನಿಮಗೂ ಅನುಕೂಲ ಆಗಿದ್ರೆ ತಪ್ಪದೇ ಈ ರೀತಿ ತಾಂಬೂಲವನ್ನು ಕೊಡಿ ಅಂತ ತಿಳಿಸ್ಕೊಡ್ತೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗಿದ್ರೆ ಬನ್ನಿ ಮಾಹಿತಿಯನ್ನು ತಿಳಿಯೋಣ. ಈ ಮಾಹಿತಿ ಗೊತ್ತಿರಲೂಬಹುದು ಅಥವಾ ಕೆಲವರಿಗೆ ಇದು ಗೊತ್ತಿಲ್ಲದೇನೂ ಇರಬಹುದು. ಹಾಗಾಗಿ ಗೊತ್ತಿದ್ದರೆ ದಯವಿಟ್ಟು ಆ ಮಾಹಿತಿಯನ್ನು ತಿಳ್ಕೊಳ್ಳಿ. ಇನ್ನೊಂದು ಬಾರಿ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಅನುಕೂಲ ಆಗುತ್ತೆ, ನೀವು ತಿಳಿಸ್ಕೊಡಿ. ಮೊದಲು ಮುತ್ತೈದೆಯರಿಗೆ ತಾಂಬೂಲವನ್ನು ಕೊಡುವಾಗ ಮೊದಲು ಅರಿಶಿನ ಕುಂಕುಮವನ್ನು ಕೊಡಬೇಕು, ನಂತರ ತಾಂಬೂಲವನ್ನು ಕೊಡಬೇಕು. ಇದು ಅಂದರೆ ಪದ್ಧತಿಯಾಗಿದೆ. ಹಾಗೆ ತಾಂಬೂಲವನ್ನು ನೀಡುವಾಗ ವೀಳ್ಯದೆಲೆ ತುದಿ ಹಾಗೆ ಬಾಳೆಹಣ್ಣಿನ ತುದಿ ನಮ್ಮ ಕಡೆ ಇರಬೇಕು. ಇದು ಒಂದು ಬೇಸಿಕ್ ಅಂತ ನಿಯಮ ಅಂತಲೇ ಹೇಳಬಹುದು. ಇನ್ನು ತಾಂಬೂಲವನ್ನು ನೀಡಬೇಕಿದ್ರೆ ವೀಳ್ಯದೆಲೆ ಸಂಖ್ಯೆ ಆಗಿರ್ಬೋದು ಅಥವಾ ಅಡಿಕೆ ಸಂಖ್ಯೆ ಅಥವಾ ಹಣ್ಣಿನ ಸಂಖ್ಯೆ ಎಷ್ಟಿರಬಹುದು ಅಂತ ನೋಡಿದ್ರೆ ಸಾಮಾನ್ಯವಾಗಿ ವೀಳ್ಯದೆಲೆ 2ರ ಸಂಖ್ಯೆ ಹಾಗೆ ಅಡಿಕೆ 5ರ ಸಂಖ್ಯೆ ಇರಬೇಕು. ಹಣ್ಣು 2ರ ಸಂಖ್ಯೆಯಲ್ಲಿ ಇಟ್ಟಿರಬೇಕು. ತಾಂಬೂಲದಲ್ಲಿ ಯಾವುದಾದರೂ ಒಂದು ಹಣ್ಣನ್ನು ಇಡ್ಬೋದು. ಇನ್ನು ದೇವರಿಗೆ ನೈವೇದ್ಯವನ್ನು ಅರ್ಪಿಸಬೇಕಾದ್ರೆ ವೀಳ್ಯದೆಲೆ ಇಡ್ತೀವಲ್ಲ, ಅದು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಅದರ ತುದಿ ಬರುವ ರೀತಿಯಲ್ಲಿ ವೀಳ್ಯದೆಲೆನ ಇಟ್ಟು ದೇವರಿಗೆ ನೈವೇದ್ಯವನ್ನು ಅರ್ಪಿಸಬೇಕು. ಯಾರ ಮನೆಯಲ್ಲೇ ತಾಂಬೂಲವನ್ನು ಕೊಟ್ಟರೂ ಕೂಡ ಮೊದಲು ತಂದು ದೇವರ ಮುಂದೆ ಇಟ್ಟು ನಮಸ್ಕಾರವನ್ನು ಮಾಡಿ ಆ ನಂತರ ಉಪಯೋಗವನ್ನು ಮಾಡಿಕೊಳ್ಬೇಕು. ಮಂಗಳವಾರ ಆಗಿರಬಹುದು ಅಥವಾ ಶುಕ್ರವಾರಗಳಂದು ಯಾವುದೇ ಕಾರಣಕ್ಕೂ ವೀಳ್ಯದೆಲೆನ ಹೊರಗೆ ಹಾಕಬಾರ್ದು. ಇನ್ನು ತಾಂಬೂಲಗಳಲ್ಲಿ 3 ರೀತಿಯ ತಾಂಬೂಲ ಇದೆ. ಮೊದಲನೇದು ಫಲತಾಂಬೂಲ, ಎರಡನೆಯದು ಪೂರ್ಣಫಲ ತಾಂಬೂಲ, ಮೂರನೇದು ಸಾಮೂಹಿಕ ತಾಂಬೂಲ. ಮೊದಲನೇದು ಫಲತಾಂಬೂಲ ಅಂತಂದರೆ ಏನು? ತಾಂಬೂಲದಲ್ಲಿ ಹಣ್ಣನ್ನು ಇಟ್ಟು ಕೊಡೋದು ಫಲತಾಂಬೂಲ. ಫಲತಾಂಬೂಲದಲ್ಲೂ ಕೂಡ ಎರಡು ರೀತಿಯ ವಿಧ ಇದೆ. ಮೊದಲನೇದು ಬರೀ ಫಲತಾಂಬೂಲ ಅಂದರೆ ಬರೀ ಹಣ್ಣನ್ನು ಇಟ್ಟು ಕೊಡೋದು. ಎರಡನೇದು ಪಂಚಫಲ ತಾಂಬೂಲ ಅಂತ. ಮೊದಲನೇದು ಫಲತಾಂಬೂಲದಲ್ಲಿ ಏನೇನು ಬರುತ್ತೆ ಅಂದರೆ 2 ವೀಳ್ಯದೆಲೆ, 2 ಅಡಿಕೆ, ಯಥಾಶಕ್ತಿ ದಕ್ಷಿಣೆ ಇಡ್ಬೋದು ಮತ್ತು ಒಂದೇ ಜಾತಿಯ ಹಣ್ಣು ಎರಡಾಗಿರಬೇಕು. ಅಂದರೆ ಈಗ ಬಾಳೆಹಣ್ಣು ಇಟ್ಟರೆ 2 ಇಡಿ, ಮೂಸಂಬಿ ಇಟ್ಟರೆ 2 ಇಡಿ, ಈ ರೀತಿ ಯಾವುದೇ ಹಣ್ಣನ್ನು ಇಟ್ಟರೆ ನೀವು ಎರಡು ರೀತಿಯ ಒಂದು ಸಂಖ್ಯೆಯಲ್ಲಿ ಹಣ್ಣನ್ನು ಇಡಬೇಕು. ಇದಕ್ಕೆ ಫಲತಾಂಬೂಲ ಅಂತಾರೆ. ಇನ್ನು ಪಂಚಫಲ ತಾಂಬೂಲ ಅಂತಂದರೆ 5 ವೀಳ್ಯದೆಲೆ, 5 ಅಡಿಕೆ, ಯಥಾಶಕ್ತಿ ನಿಮ್ಮ ದಕ್ಷಿಣೆ ಇಡಬಹುದು. 5 ಜಾತಿಯ ಹಣ್ಣುಗಳು, ಒಂದೇ ಹಣ್ಣನ್ನು 5 ಬೇಕಾದರೂ ಕೊಡ್ಬೋದು ಅಥವಾ ಬೇರೆ ಬೇರೆ ಹಣ್ಣನ್ನು 5 ಬೇಕಾದರೂ ಕೊಡ್ಬೋದು. ಇದಕ್ಕೆ ಪಂಚಫಲ ತಾಂಬೂಲ ಅಂತ ಹೇಳ್ತಾರೆ. ಈಗ ಪೂರ್ಣಫಲ ತಾಂಬೂಲ ಅಂತಂದ್ರೇನು ಅಂತ ನೋಡೋಣ. ಪೂರ್ಣಫಲ ತಾಂಬೂಲದಲ್ಲಿ 2 ವೀಳ್ಯದೆಲೆ, 2 ಅಡಿಕೆ, ಯಥಾಶಕ್ತಿ ದಕ್ಷಿಣೆ, ಹಾಗೆ ಒಂದು ಪೂರ್ಣ ಫಲ ಇರುತ್ತೆ. ಯಾವುದೇ ಒಂದು ಫಲವನ್ನು ಅಂದರೆ ಪೂರ್ಣ ಒಂದು ಫಲವನ್ನು ನೀವು ಕೊಡಬೇಕಾಗುತ್ತೆ, ಅಥವಾ ತೆಂಗಿನಕಾಯಿಯನ್ನು ಕೂಡ ನೀವು ಇಡಬಹುದು. ಇನ್ನು ಸಾಮೂಹಿಕ ತಾಂಬೂಲ ಅಂತಂದರೆ 2 ವೀಳ್ಯದೆಲೆ, 2 ಅಡಿಕೆ, ಯಥಾಶಕ್ತಿ ದಕ್ಷಿಣೆ, ತೆಂಗಿನಕಾಯಿ ಮತ್ತು ಹಣ್ಣು. ಇದನ್ನು ಸಾಮೂಹಿಕ ತಾಂಬೂಲ ಅಂತ ಹೇಳ್ತಾರೆ. ನೀವು ಇವತ್ತು ಇದಿಷ್ಟರಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಇದರ ಸಂಖ್ಯೆಯಲ್ಲೇ ನೀವು ಬಂದಂತಹ ಮುತ್ತೈದೆಯರಿಗೆ ತಾಂಬೂಲವನ್ನು ಕೊಡಬಹುದು. ಹಾಗೆ ದಾನದ ವಿಚಾರವಾಗಿ ಅಥವಾ ತಾಂಬೂಲದ ಜೊತೆಗೆ ನೀವು ವಸ್ತ್ರದಾನವನ್ನು ಅಂದರೆ ಯಾವುದಾದ್ರೂ ಒಂದು ವಸ್ತುಗಳನ್ನು ದಾನ ಮಾಡೋದಿದ್ರೆ ಪೂರ್ಣ ಫಲ ಅಂದರೆ ತೆಂಗಿನಕಾಯಿಯನ್ನು ಇಟ್ಟರೂ ಕೂಡ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಕೆಲವರು ತೆಂಗಿನಕಾಯಿಯನ್ನು ಇಡ್ತಾರೆ, ಹಾಗೆ ಕೆಲವರು ಬ್ಲೌಸ್ ಪೀಸನ್ನು ಕೂಡ ಇಡ್ತಾರೆ, ಅಥವಾ ಕೆಲವರು ಬೇರೆ ರೀತಿ ಒಂದು ಗಿಫ್ಟ್ಗಳ ರೀತಿಯಲ್ಲಿ ಬೇರೆ ಒಂದು ಪದಾರ್ಥಗಳನ್ನು ಕೂಡ ತರ್ತಾರೆ. ಹಾಗಾಗಿ ಇದರ ಒಂದು ವಿಚಾರವಾಗಿ ತಿಳಿಸ್ಕೊಡ್ತೀನಿ. ಯಾವುದೇ ಒಂದು ನೀವು ಬೇರೆ ಏನೇ ತಂದರೂ ಕೂಡ ಸ್ಟೀಲ್ ಐಟಮ್ಸ್ಗಳಾಗಿರ್ಬೋದು ಅಥವಾ ಪ್ಲಾಸ್ಟಿಕ್ ಐಟಮ್ಸ್ಗಳಾಗಿರ್ಬೋದು ನೀವು ಮುತ್ತೈದೆಯರಿಗೆ ಕೊಡಬೇಡಿ. ನಾನು ಕೂಡ ಅಷ್ಟೇ, ಬೇಕಿದ್ದರೆ ಇವತ್ತು ನಿಮಗೆ ಸಾಧ್ಯ ಆದರೆ ತಾಮ್ರ ಹಿತ್ತಾಳೆಯ ಒಂದು ಪದಾರ್ಥಗಳನ್ನು ಕೊಟ್ಟರೆ ಬಹಳಷ್ಟು ಒಳ್ಳೆಯದಿದೆ. ನೀವು ಅದನ್ನು ಕೂಡ ದಾನವಾಗಿ ಕೊಡ್ಬೋದು. ನಾನು ಇವತ್ತು ಏಕಾದಶಿ ನಿಮಿತ್ತವಾಗಿ ಹಾಗೆ ಈ ವರಮಹಾಲಕ್ಷ್ಮಿಯಲ್ಲಿ ಏಕಾದಶಿ ಬಂದಿರೋದ್ರಿಂದ ಬಹಳ ನನಗೆ ಅನಿಸಿದ್ದು ಬ್ಲೌಸ್ ಪೀಸ್ ಈಗ ಕೆಲವರು ವಸ್ತ್ರದಾನ ಅಂತ ಹೇಳಿ ಕೊಡಬಹುದು, ಕೆಲವರು ಅದನ್ನು ಬಳಸ್ಕೋತಾರೆ, ಆದರೆ ಇನ್ನೂ ಕೆಲವರು ಅದನ್ನು ಉಪಯೋಗನೇ ಮಾಡಲ್ಲ.
ಬ್ಲೌಸ್ ಪೀಸ್ ತಗೊಂಡು ಹೋಗ್ತಾರೆ, ಅದನ್ನು ಇಡ್ತಾರೆ, ಅಥವಾ ಪುನಃ ಯಾರೋ ಬಂದರೆ ಅದನ್ನು ಕುಂಕುಮಕ್ಕೆ ಇಡಬೇಕು ಅನ್ನೋ ರೀತಿಯಲ್ಲಿ ಇಡ್ತಾರೆ. ಹಾಗಾಗಿ ನಾನು ಸಾಮಾನ್ಯವಾಗಿ ಇಲ್ಲಿ ಅಂದರೆ ತಾಂಬೂಲದ ರೀತಿಯಲ್ಲಿ ನಾವು ಪೂಜೆಯನ್ನು ಮಾಡಿ ನಾವು ಕೊಟ್ಟಾಗ ಅದು ಪೂರ್ತಿಯಾಗಿ ಅವರಿಗೆ ಸದುಪಯೋಗ ಆಗಬೇಕು. ಈಗ ತೆಂಗಿನಕಾಯಿ ಕೊಟ್ಟರೆ ಅವರು ಅಡುಗೆಗೆ ಉಪಯೋಗವನ್ನು ಮಾಡ್ಕೊಳ್ತಾರೆ, ಹಾಗೆ ಬಾಳೆಹಣ್ಣನ್ನು ಕೊಟ್ಟರೆ ಅವರು ಸೇವನೆಯನ್ನು ಕೂಡ ಮಾಡ್ತಾರೆ. ಹಾಗೆ ಕೆಲವೊಂದು ವಸ್ತುಗಳನ್ನು ನಾವು ಕೊಟ್ಟಾಗ ಅದನ್ನು ಅವರು ಬಳಸಿದಾಗ ಅದರ ಫಲ ನಮಗೆ ತುಂಬ, ಅಂದರೆ ನಾವು ಏನು ದಾನವನ್ನು ಮಾಡಿರ್ತೀವಿ ಅದರ ಫಲ ನಮಗೆ ಸಿಗೋದು. ಹಾಗಾಗಿ ನಾನು ಕೂಡ ಅಷ್ಟೇ ಈ ಬಾರಿ ಇವತ್ತು ಏಕಾದಶಿ ನಾನು ಆಗಲೇ ತಿಳಿಸಿದ್ದೆ, ಏಕಾದಶಿ ನಿಮಿತ್ತ ನಾನು ಕೂಡ ಒಂದು ಉಪವಾಸದಲ್ಲೇ ಇದ್ದೀನಿ. ಹಾಗಾಗಿ ಇವತ್ತು ವಿಷ್ಣುವಿನ ಪಾದ ನಿಮಗೆಲ್ಲ ಗೊತ್ತಿರ್ಬೋದು, ಗಯಾದಲ್ಲಿ ಇರುವಂತಹ ವಿಷ್ಣು ಪಾದ, ಇದನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಿದ್ರೆ ಬಹಳ ಒಳ್ಳೆಯದು. ಹಾಗೆ ಪ್ರತಿ ಮನೆಯಲ್ಲೂ ಕೂಡ ವಿಷ್ಣುವಿನ ಪಾದವನ್ನು ಇಟ್ಟು ಪೂಜೆಯನ್ನು ಮಾಡೋದ್ರಿಂದ ಸಕಲ ಸಂಪತ್ತು ಅಥವಾ ಏನು ಇಲ್ಲ ಅಂದ್ರೂ ಕೂಡ ಕೆಲವೊಂದು ದೋಷಗಳು ಅಂತ ಇರುತ್ತಲ್ಲ, ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಅಂದರೆ ವಿಷ್ಣುವಿನ ಪಾದವನ್ನು ಪೂಜೆ ಮಾಡೋದ್ರಿಂದ ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿನೇ ಇವತ್ತು ವರಮಹಾಲಕ್ಷ್ಮಿಯ ಒಂದು ಹಬ್ಬದ ಒಂದು ಅಥವಾ ವ್ರತದ ಒಂದು ಪ್ರಯುಕ್ತವಾಗಿ ಹಾಗೆ ಏಕಾದಶಿ ನಿಮಿತ್ತವಾಗಿ ನಾನು ಕೂಡ ಇವತ್ತು ಬಂದಂತಹ ಮುತ್ತೈದೆಯರಿಗೆ ತಾಮ್ರದ ಒಂದು ವಿಷ್ಣುವಿನ ಪಾದವನ್ನು ಕೊಡ್ತಾ ಇದ್ದೀನಿ. ನೀವು ಏನಾದರೂ ಅಂದರೆ ನಿಮಗೆ ಆಗಿಲ್ಲ ಅಂದರೆ ಒಂದು ತೊಂದರೆ ಬೇಡ, ಯಾರಿಗೆ ನೀವು ಬೇರೆ ರೀತಿಯಲ್ಲಿ ಏನಾದರೂ ಉಡುಗೊರೆಯನ್ನು ಕೊಡ್ತೀನಿ ಅಥವಾ ಬ್ಲೌಸ್ ಪೀಸ್ ಆಗಿರ್ಬೋದು, ಅಥವಾ ಬೇಕಿದ್ದರೆ ಅವರು ಉಪಯೋಗವನ್ನು ಮಾಡಿಕೊಂಡ್ರೆ, ಈಗ ಬ್ಲೌಸ್ ಪೀಸ್ ಅಂದರೂ ಕೂಡ ಬಹಳ ಚಿಕ್ಕ ಬಟ್ಟೆಯನ್ನು ತೆಗೆದುಕೊಡ್ತಾರೆ ಕುಂಕುಮಕ್ಕೆ ಅಂತ ಹೇಳಿ, ಹಾಗಾಗಿ ಆ ರೀತಿ ಕೊಡಬೇಡಿ. ಬೇಕಿದ್ದರೆ 1 ಮೀಟರ್ ಆಗಿರ್ಬೋದು, ಸ್ವಲ್ಪ ಹೆಚ್ಚಾಗೆ ಬಟ್ಟೆಯನ್ನು ಕೊಟ್ಟರೆ ಅವರು ಹೊಲಿಸ್ಕೋತಾರೆ. ಹಾಗಾಗಿ ನೀವೇನಾದರೂ ಕೊಡೋದಿದ್ರೆ, ಉಡುಗೊರೆಯನ್ನು ಕೊಡೋದಿದ್ರೆ ಈ ರೀತಿಯಲ್ಲಿ ಕೊಡ್ಬೋದು. ನಾನು ಕೂಡ ಇವತ್ತು ವಿಷ್ಣುವಿನ ಆರಾಧನೆಯನ್ನು ಮಾಡಿ ವಿಷ್ಣು ಪಾದವನ್ನು 9 ಜನ ಮುತ್ತೈದೆಯರಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲ ನಾನು ಈಗ ನೋಡಬೇಕಾದ್ರೆ ಅನ್ನಿಸ್ತು, ಸಂಜೆ ವೇಳೆ ಅಂತೂ ತಾಂಬೂಲವನ್ನು ಕೊಟ್ಟೆ ಕೊಡ್ತೀರಾ, ಹಾಗಾಗಿ ಸಣ್ಣದಾಗಿ ಇದೊಂದು ಮಾಹಿತಿಯನ್ನು ನೀಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ವಿಡಿಯೋನ ಮಾಡಿದೆ. ಇವತ್ತಾಗಲಿ ಅಥವಾ ಬೇರೆ ಯಾವುದೇ ದಿನ ಒಂದು ಹಬ್ಬ ವ್ರತಗಳನ್ನು ಮಾಡಿದಾಗ ನೀವು ಈ ರೀತಿಯಲ್ಲಿ ತಾಂಬೂಲವನ್ನು ಕೊಡಿ. ಹಾಗೆ ಉಪಯೋಗವಾಗುವಂತಹ ತಾಂಬೂಲವನ್ನು ನೀವು ಮುತ್ತೈದೆಯರಿಗೆ ಸಮರ್ಪಣೆ ಮಾಡಿ. ಆಗ ನಿಮಗೆ ಒಂದು ಪೂರ್ಣ ಫಲ, ನೀವು ಪೂಜೆಯ ಫಲ ಏನು ಬಯಸ್ತಿರ್ತೀರ ಆ ಪೂಜೆಯ ಫಲ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ಅದರ ಬದಲಾಗಿ ಬೇರೆ ಬೇರೆ ರೀತಿಯ ಕೆಲವೊಂದು ವಸ್ತುಗಳನ್ನು ಕೊಡೋದ್ರಿಂದ ಅಷ್ಟು ನಿಮಗೂ ಒಳ್ಳೆಯದಲ್ಲ, ಅವರು ತಗೊಂಡವ್ರಿಗೂ ಕೂಡ ಒಳ್ಳೆಯದಲ್ಲ. ಹಾಗಾಗಿ ತಿಳಿಸ್ಕೊಟ್ಟಿದ್ದೀನಿ, ನಿಮಗೆ ಈ ಮಾಹಿತಿ ಅನುಕೂಲ ಆಗಬಹುದು ಅಂತ ಭಾವಿಸ್ತೀನಿ. ಹಾಗೆ ವೀಳ್ಯದೆಲೆ ಬಗ್ಗೆ ನಾನೊಂದಿಷ್ಟು ಮಾಹಿತಿಯನ್ನು ಕೂಡ ಈಗ ಹಂಚ್ಕೋತೀನಿ, ನಿಮಗೆ ಇದು ಉಪಯೋಗ ಆಗ್ಬೋದು ಅಂತ ಕೂಡ ಭಾವಿಸ್ತೀನಿ. ವೀಳ್ಯದೆಲೆನ ನಾವು ಈಗ ಮನೆಗೆ ತೆಗೆದುಕೊಂಡು ಬಂದಾಗ, ಕೆಲವರು ಬಂದಾಗ ವೀಳ್ಯದೆಲೆ ತಾಂಬೂಲವನ್ನು ಕೊಡಬೇಕಾದ್ರೆ ವೀಳ್ಯದೆಲೆ ಆಗಿ ಹೋಗಿದೆ ಏನು ಅಂದ್ಕೊಳ್ಬೇಡಿ ಅಂತ ಬರೀ ಹಣ್ಣು ಅಥವಾ ತೆಂಗಿನಕಾಯಿಯನ್ನು ಕೊಟ್ಟರೆ ನೀವು ಮಾಡುವ ಕಾರ್ಯಗಳಿಗೆ ತುಂಬಾ ಒಂದು ತೊಡಕುಗಳು ಉಂಟಾಗುತ್ತೆ. ಹಾಗೆ ಶುಭ ಕಾರ್ಯಗಳೇನಾದರೂ ಆಗಿದ್ದರೆ ತುಂಬ ತೊಂದರೆ ಕೂಡ ಆಗುತ್ತೆ, ಜನ ಸಹಾಯ ದೊರೆಯೋದಿಲ್ಲ, ಹಾಗೆ ಹಣಕಾಸಿಗೆ ಪರದಾಟ ಆಗುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಹಾಗಾಗಿ ನೀವು ಬೇಕಿದ್ರೆ ವೀಳ್ಯದೆಲೆ ತಾಂಬೂಲವನ್ನು ಕೊಡಬೇಕಾದ್ರೆ ಬರೀ ಅರಿಶಿನ ಕುಂಕುಮ ಇಡಿ, ಅದ್ರ ಬದಲಾಗಿ ಬೇರೆ ಒಂದನ್ನು ಇಟ್ಟು ವೀಳ್ಯದೆಲೆ ಇಲ್ಲ ಈ ರೀತಿಯಲ್ಲಿ ಹೇಳೋಕ್ಕೆ ಹೋಗಬೇಡಿ. ಇನ್ನು ನೀವು ಕೊಡುವಂತಹ ತಾಂಬೂಲದ ವೀಳ್ಯದೆಲೆ ಏನಾದರೂ ಒಣಗಿದ್ರೆ ಅತಿಯಾದಂಥ ನಷ್ಟ ನಿಮಗೆ ಆಗುತ್ತೆ, ಹಾಗೆ ಅನಾರೋಗ್ಯ ಕೂಡ ಕಾಡುತ್ತೆ, ನಿಮ್ಮ ಕಾರ್ಯಗಳು ಅರ್ಧಕ್ಕೆ ನಿಂತು ಹೋಗುವಂಥ ಸಾಧ್ಯತೆ ಇದೆ. ಹಾಗಾಗಿ ನೀವು ತಾಂಬೂಲವನ್ನು ಕೊಡಬೇಕಾದ್ರೆ ಇದ್ರ ಬಗ್ಗೆ ಎಚ್ಚರವನ್ನು ಇಟ್ಕೊಳ್ಳಿ. ಮತ್ತು ಬೇರೆ ಯಾರಾದರೂ ಕೊಟ್ಟಂತಹ ತಾಂಬೂಲವನ್ನು ದೇವರಿಗೆ ಸಮರ್ಪಿಸದೆ ಯಾವುದೋ ಒಂದು ಮೂಲೆಯಲ್ಲಿ ತಂದು ಇಟ್ಬಿಡ್ತಾರೆ ಕೆಲವರು. ಈ ರೀತಿಯಲ್ಲಿ ಇಟ್ಬಿಟ್ರೆ ಸಮಾಜದಲ್ಲಾಗಿರಲಿ ಅಥವಾ ಬಂಧುಗಳಲ್ಲಿ ಗೌರವವನ್ನು ಕಳೆದುಕೊಳ್ತಾರೆ. ಹಾಗೆ ಮಕ್ಕಳಿಗೆ ಮರೆವಿನ ರೋಗ ಬರುತ್ತಂತೆ. ಹಾಗಾಗಿ ಬೇರೆ ಯಾರೇ ತಾಂಬೂಲವನ್ನು ಕೊಟ್ಟರೆ ಸೀದಾ ತೆಗೆದುಕೊಂಡು ಬಂದು ದೇವರಿಗೆ ಸಮರ್ಪಣೆಯನ್ನು ಮಾಡಿ ನಂತರ ನೀವು ಬಳಸ್ಕೊಳ್ಬಹುದು. ಹಾಗೆ ತಾಂಬೂಲ ಕೆಳಗೆ ಬಿದ್ದರೆ ನಿಮ್ಮ ಕೆಲಸಗಳು ಇನ್ನೇನು ಆಯಿತು ಅನ್ನುವಂಥ ಸಂದರ್ಭದಲ್ಲಿ ಅರ್ಧಕ್ಕೆ ನಿಂತು ಹೋಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ತಾಂಬೂಲವನ್ನು ಕೊಡುವಾಗ ಅಥವಾ ತೆಗೆದುಕೊಳ್ಳುವಾಗ ಸ್ವಲ್ಪ ಹುಷಾರಾಗಿ ತೆಗೆದುಕೊಳ್ಳಿ. ಇನ್ನು ತಾಂಬೂಲವನ್ನು ಕೊಡುವಾಗ ವೀಳ್ಯದೆಲೆ ಅಡಿಕೆ ಕೊಳೆತು ಹೋಗಿದರೆ ದರಿದ್ರರಾಗ್ತೀರ, ಹಾಗೆ ಸಾಲದ ಸಮಸ್ಯೆಗಳು ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಯಾರ ಮನೆಯಲ್ಲಿ ತಾಂಬೂಲ ಕೊಟ್ಟರೂ ಮೊದಲು ತಂದು ಅದಕ್ಕೇ ದೇವರ ಮುಂದೆ ಇಟ್ಟು ನಮಸ್ಕರಿಸಿ ನಂತರ ಸರಿಯಾದ ರೀತಿಯಲ್ಲಿ ಅದನ್ನು ಉಪಯೋಗವನ್ನು ಮಾಡಿಕೊಳ್ಬೇಕು. ಹಾಗಾಗಿ ತಾಂಬೂಲ ಅಂದರೆ ಬರೀ ಏನೋ ಒಂದು ಉಡುಗೊರೆಯಾಗಿ ಕೊಟ್ಟರು ನಾವು ಅದನ್ನು ಬಳಸ್ಕೊಳ್ಬೇಕು ಅಥವಾ ಏನೋ ಒಂದು ನೆಪಕ್ಕೆ ತಾಂಬೂಲವನ್ನು ಕೊಡಬೇಕು ಅಂತ ಹೇಳಿ ಕೊಡಬೇಡಿ. ಪೂರ್ತಿಯಾಗಿ ನೀವು ಇದರ ಬಗ್ಗೆ ತಿಳ್ಕೊಂಡು ನಂತರ ನೀವು ನಿಮ್ಮ ಕೈಲಿ ದುಬಾರಿಯಾದಂಥ ವಸ್ತುಗಳನ್ನು ಕೊಡಬೇಕು ಅಂತಲೇ ಏನಿಲ್ಲ. ನಾನು ತಾಂಬೂಲದ ಒಂದು ಎಷ್ಟು ವಿಧಗಳು ಅಂತ ತಿಳಿಸ್ಕೊಟ್ಟಿದ್ದೀನಿ, ಆ ರೀತಿಯಲ್ಲೂ ಕೂಡ ನೀವು ಕೊಡ್ಬೋದು. ಪೂರ್ಣ ಫಲ ತಾಂಬೂಲ ಕೊಡ್ಬೋದು, ಬರೀ ಫಲ ತಾಂಬೂಲ ಕೊಡ್ಬೋದು. ಹಾಗಾಗಿ ನಿಮ್ಮ ಯಥಾಶಕ್ತಿ ಏನಾಗುತ್ತೆ ಅದನ್ನು ಕೊಡ್ಬೋದು. ಆದರೆ ಮೊದಲು ಕೊಡೋಕ್ಕೂ ಮುಂಚೆ ನೀವು ಅದನ್ನು ದೇವರ ಮುಂದೆ ಇಟ್ಟು ಅದನ್ನು ಪೂಜೆಯನ್ನು ಮಾಡಿ, ನಾನು ಈ ರೀತಿ ಒಂದು ತಾಂಬೂಲವನ್ನು ಇವತ್ತು ಸಮರ್ಪಣೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ಮೊದಲು ದೇವರ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ತಾಂಬೂಲ ಕೊಟ್ಟರೆ ಬಹಳ ಶ್ರೇಯಸ್ಸು. ಹಾಗಿದ್ರೆ ಇವತ್ತು ವರಮಹಾಲಕ್ಷ್ಮಿ ವ್ರತಕ್ಕೆ ಯಾರು ಆಚರಣೆಯನ್ನು ಮಾಡಿಕೊಂಡು ತಾಂಬೂಲವನ್ನು ಕೊಡಬೇಕು ಅಂತ ಇರ್ತೀರ ಅವರೆಲ್ಲ ಈ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಿ ಅಂತ ಹೇಳ್ತೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ದಯವಿಟ್ಟು ಶೇರ್ ಮಾಡಿ. ಹಾಗೆ ಇನ್ನು ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.